ಇದು ಹೊಸ ಮಾಡೆಲ್ ಜನ್ರೇಟರ್ ಬಂದಿದೆ ಮಾರ್ಕೆಟ್ನಲ್ಲಿ, sawafuji made in Japan. ನೋಡ್ರಿ, ಕಲರ ಎಲ್ಲ ಮಸ್ತ್ ಕಲರ್ ಅದ ಇದೆ ಇದ್ರದ್ದು. ಇದು ಇದ್ರದ್ದು ಮಾಡೆಲ್ ನಂಬರ್ ಎಸ್ ಎಚ್ ಹನ್ನೊಂದು ಸಾವಿರ E X sawafuji generator made in Japan. ನೋಡ್ತಿದ್ದ ಇದ್ದೀರಿ ನೀವು. ನೋಡ್ರಿ, ತ್ರೀ ಫೇಸ್ ಇದೆ ಜನ್ರೇಟರು, ಪ್ಲಗ್ ಅದ ಎಲ್ಲ ಇನ್ಕ್ಲೂಡ್ ಇದೆ. ಇದು ಆನ್ ಮಾಡಿದ್ರೆ ಜನ್ರೇಟರ್ ಚಾಲು ಆಗುತ್ತೆ, ಇದು ಆಫು, ಇದು ಟ್ರಿಪ್ ಅಂತ ಇದಕ್ಕೆ. ಇದು ವಾಲ್ಟ್ ಮೀಟರು, ಇದು ಕೀ ಸ್ಟಾರ್ಟರ, ಮತ್ತು ಇನ್ಕ್ಲೂಡಿಂಗ್ ಬ್ಯಾಟ್ರಿ. ಬ್ಯಾಟ್ರಿಲೇ ಭೀ ಚಾಲು ಮಾಡ್ಬೋದು, ಕೀಲೇ ಭೀ ಚಾಲು ಮಾಡ್ಬೋದು. ನೋಡ್ತಿದ್ರೆ ಜನ್ರೇಟರು ವೈರಿಂಗ್ ಅದ ಭೀ ತೋರಿಸ್ತೇವೆ ನಿಮಗೆ. ಈ ಸೈಡ್ದು ಎಲ್ಲ ಕ್ಲಿಯರಿಫೈ ಇದೆ ಇದ್ರಾಗೆ. ಇದ್ರ ಜೋಡಿ ನಿಮಗೂ ಟಯರ, ವೀಲು, ಸ್ಟ್ಯಾಂಡ ಮತ್ತು ಎಕ್ಸ್ಪೆನ್ಸ್ ಎಸೆಸರೀಸ್ ಎಲ್ಲ ಸಿಗುತ್ತೆ. ಔಟ್ಪುಟ್ ಇದ್ರದ್ದು ವಾಲ್ಟು ಒಂಬತ್ತು ಸಾವಿರದ ಐದುನೂರು. ನೋಡ್ತೀರಾ, ಎಲ್ಲ ಯಾವುದು ಹೈಡನ್ ಇಲ್ಲ ಇದ್ರಾಗೆ. ನೋಡ್ರಿ, ವಾರ್ನಿಂಗ್ ಅದ ಬಿ ಸ್ಟಿಕ್ಕರ್ಸ್ ಕೊಟ್ಟಿದ್ದಾರೆ ಇದಕ್ಕೆ. ಇದು ಇಲ್ಲಿ ಮತ್ತೆ ಒಂದು ಸಲ ಪವರ್ ಮಾಡೆಲ್ ನಂಬರ್ ಬರ್ತಿದ್ದಾರೆ ಇದಕ್ಕೂ. ಇದು ನಮ್ಮ ಆಫೀಸು. ನಿಮ್ಮದು ಏನಾದ್ರು ರಿಕ್ವೈರ್ಮೆಂಟ್ ಅದ ಇತ್ತಂದರೆ ನಮಗೆ ಹೇಳ್ರಿ. ಆಲ್ ಓವರ್ ಇಂಡಿಯಾ ನಮ್ಮ ಪ್ರಾಡಕ್ಟ್ ಹೋಗುತ್ತೆ. ಆಲ್ ಓವರ್ ಇಂಡಿಯಾ ನೀವು ಯಾವತ್ತು ಕಾಲ್ ಮಾಡ್ಬೋದು. ಟೈಮಿಂಗು ಹರಿವತ್ತು ಹತ್ತರಿಂದ ರಾತ್ರಿ ಎಂಟು ಗಂಟೆ ತನಕ.